ನೀವು ನೋಡ್ತಾ ಇದ್ದೀರಾ S1 Kannada news. ಕ್ಷಣ ಕ್ಷಣಕ್ಕಾಗಿ ನೋಡ್ತಾ ಇರಿ S1 Kannada news. ಇವತ್ತು ಒಂದು ದಿವಸ ಕೋಲಾರದಲ್ಲಿ RSS rally ಶಾಂತಿ ಕಾಪಾಡೋಕ್ಕೆ ಪೊಲೀಸ್ ಅಧಿಕಾರಿಗಳು, SP ಸಾಹೇಬರು ಮತ್ತು AC madam ಅವರು, ತಹಸೀಲ್ದಾರ್ ಮೇಡಮ್ ಅವರು, ಬೆಸ್ಕಾಂ ಅವರು ವಿಜಯ್ ಕುಮಾರ್, ಶ್ರೀನಾಥ್ ಪ್ರಸಾದ್ ಅವರು, ಶಾಂತಿ ಕಾಪಾಡಲು ಮುಸ್ಲಿಮ್ಸ್ ಲೀಡರು ತಮ್ಮ ಅಮೂಲ್ಯವಾದ ಸಮಯ ಕೊಟ್ಟಿದ್ದರು. ಮುಸ್ಲಿಂ ಮುಖಂಡರು ಅಬ್ದುಲ್ ಖಯ್ಯೂಮ್, KUD chairman Mohammed Hanif, Shamsheer Pasha, Salahuddin Babu ಅವರು, KTSS Asif, Anwar Sab, Afroz Sab, Hidayatullah Sharif, Jafar Sab, municipal councillor Hidayat, municipal councillor Ambareesh, DSS leader Chandramouli ಮುಂತಾದವರು ಇದ್ದಾರೆ. ನಮ್ಮ ಕಡೆಯಿಂದ ಎಲ್ಲರಿಗೆ ಧನ್ಯವಾದಗಳು. ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪೇಜ್ಗೆ ಫಾಲೋ ಮಾಡಿ. ನಾನು ಜಾವೀದ್ ಇಕ್ಬಾಲಿಯನ್, ಕ್ಯಾಮ್ರಾಮ್ಯಾನ್ ತಬ್ರೇಜ್ ಖಾನ್. ಒಬ್ಬರು ಪೊಲೀಸ್ ಕಡೆಯಿಂದ ತುಂಬ ತೊಂದರೆ ಆಗಿದೆ ಮೀಡಿಯಾ ಅವರಿಗೆ. ಅದೂ ಟೋಪಿ ಯಾರು ಹಾಕಿದ್ದಾರೆ ಅವ್ರಿಗೆ ಮಾತ್ರ, ಬೇರೆಯವ್ರಿಗೆ ಏನಿಲ್ಲ. ಈ ವ್ಯಕ್ತಿ ಸಿವಿಲ್ ಡ್ರೆಸ್ನಲ್ಲಿ ಇದ್ದಾರೆ ನೋಡಿ. SP ಸಾಹೇಬ್ರಿಂದ ವಿನಂತಿ ಮಾಡ್ತಾ ಇದ್ದೀರಿ, ನೆಕ್ಸ್ಟ್ ಪ್ರೋಗ್ರಾಮ್ಗಳಲ್ಲಿ ಈ ಥರ ತೊಂದರೆ ಆಗಬಾರ್ದು ತಮ್ಮ ಡಿಪಾರ್ಟ್ಮೆಂಟ್ ಕಡೆಯಿಂದ. ನೀವು ನೋಡ್ತಾ ಇದ್ದೀರಾ S1 Kannada news. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.